ವೇದಿಕೆಯ ಮುಂಭಾಗದಲ್ಲಿ ನಾನು ಸಹ ಶ್ರೀಕೃಷ್ಣನ ರೀತಿಯಲ್ಲಿ ಧರ್ಮದ ರಕ್ಷಣೆಗೆ ಸದಾ ಕಟಿಬದ್ಧರಾಗಿರ್ತೀನಿ ಅಂತ ಬಿಟ್ಟು ಅಂತ ಹೇಳಿ ಆಗಮಿಸಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳು ಮತ್ತು ಗ್ರಾಮಸ್ಥರಿಗೆ ನಮಸ್ಕರಿಸುತ್ತಾ, ಮಾತಾ ಭಗಿನಿಯರಿಗೆ ನಮಸ್ಕರಿಸುತ್ತಾ, ನಾಳೆ ಕೃಷ್ಣ ಜನ್ಮಾಷ್ಟಮಿ ಇದ್ದು ಅದರ ಹಿಂದಿನ ದಿನ ಇವತ್ತು ವಿವಿಧ ಕಾರ್ಯಕ್ರಮಗಳನ್ನು ಮಾಡಿ ಬೆಳಗ್ಗಿನಿಂದ ಸಂಜೆಯವರೆಗೆ ನಡೆದಂಥ ಅನೇಕ ರೀತಿಯಾದಂತಹ ಆಟೋಟ ಸ್ಪರ್ಧೆಗಳಲ್ಲಿ ಎಲ್ಲರೂ ಭಾಗವಹಿಸಿ ನಾವು ಸಹ ರಾಷ್ಟ್ರ ಮತ್ತು ಸಮಾಜವನ್ನು ಕಟ್ಟುವಂತಹ ನಿಟ್ಟಿನಲ್ಲಿ ಸಂಘಟನೆಯ ಒಟ್ಟಿಗಿದ್ದೀವಿ ಅಂತ ಹೇಳಿ ಬೆಳಗಿನಿಂದ ಎಲ್ಲ ಆಟೋಟ ಸ್ಪರ್ಧೆಗಳಲ್ಲಿ ಭಾಗವಹಿಸಿರ್ತಕ್ಕಂತಹ ವಿಷಯ ಕೇಳಿದಂಥ ಸಂದರ್ಭದಲ್ಲಿ ಈ ನೆಲವೇ ಒಂದು ಪುಣ್ಯದ ನೆಲ ಅಂತ ಬಿಟ್ಟು ಅನಿಸುತ್ತದೆ. ಕಾರಣ ಏನು ಅಂತ ಬಿಟ್ಟು ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂತಹ ಒಂದು ಸಣ್ಣ ಗ್ರಾಮದಲ್ಲಿ ಈ ರೀತಿಯಾಗಿ ಅನೇಕ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಆ ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿಯಾಗಿ ಮಾಡುವಂತಹ ಶಕ್ತಿ ಆ ದುರ್ಗಾ ಪರಮೇಶ್ವರಿ ಮತ್ತು ಅಯ್ಯಪ್ಪ ಸ್ವಾಮಿ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಕರುಣಿಸಿರುವುದರಿಂದ ಈ ರೀತಿಯಾದಂಥ ಒಂದು ಕಾರ್ಯಕ್ರಮಗಳನ್ನು ದಿನನಿತ್ಯ ಮತ್ತೆ ವರ್ಷ ಪೂರ್ತಿ ಮಾಡುವಂಥ ಶಕ್ತಿ ಇಲ್ಲಿರ್ತಕ್ಕಂಥ ಕಾರ್ಯಕರ್ತರುಗಳ ಭಾವನೆಗಳಲ್ಲಿದೆ. ಶ್ರೀಕೃಷ್ಣ ಹೇಳ್ತಾರೆ, ಪರಿತ್ರಾಣಾಯ ಸಾಧುನಾಂ ವಿನಾಶಾಯ ಚ ದುಷ್ಕೃತ್ಯಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂತ ಬಿಟ್ಟು ಅಂತ ಹೇಳ್ತಾರೆ. ಯಾವಾಗ ಧರ್ಮ ಅಳಿವಿನ ಅಂಚಿನಲ್ಲಿ ಹೋಗುತ್ತೆ, ಅಧರ್ಮ ತಾಂಡವಾಡುತ್ತೆ, ಆಗ ನಾನು ಮತ್ತೆ ಅವತಾರವನ್ನು ಎತ್ತಿ ಬರ್ತೀನಿ ಅಂತ ಬಿಟ್ಟು ಅಂತೇಳಿ ಶ್ರೀಕೃಷ್ಣ ಹೇಳ್ತಾರೆ. ಆ ಶ್ರೀಕೃಷ್ಣ ಅದಾದ ನಂತರ ಮುಂದೆ ಒಂದು ಮಾತು ಹೇಳ್ತಾರೆ, ಸಂಘೈ ಕಲೈಯುಗೆ ಅಂತ ಬಿಟ್ಟು ಅಂತ ಹೇಳ್ತಾರೆ. ಸಂಘೈ ಕಲಿಯುಗೆ ಅಂತ ಬಿಟ್ಟು ಅಂತ ಕೇಳಿದ್ರೆ, ಕಲಿಯುಗದಲ್ಲಿ ನಾನೊಂದು ಸಂಘಟನೆಯ ರೂಪದಲ್ಲಿ ಬರ್ತೀನಿ ಅಂತ ಬಿಟ್ಟು ಅಂತ ಹೇಳ್ತಾರೆ. ಆ ಕಲಿಯುಗದಲ್ಲಿ ಸಂಘಟನೆಯ ರೂಪದಲ್ಲಿ ಬರ್ತೀನಿ ಅಂತ ಬಿಟ್ಟು ಅಂತ ಕೇಳಿದ್ರೆ ಅದಕ್ಕೆ ಯಾವುದು ಸಾಕ್ಷಿ ಅಂತ ಬಿಟ್ಟು ಅಂತ ಕೇಳಿದ್ರೆ, ವಿಶ್ವ ಹಿಂದೂ ಪರಿಷತ್ ಬಿಟ್ಟು ಅಂತ ಹೇಳ್ತಕ್ಕಂತಹ ಒಂದು ಹಿಂದೂಗಳನ್ನ ಸಂಘಟನೆ ಮಾಡುವಂತ ಶ್ರೇಷ್ಠವಾದಂತಹ ಸಂಘಟನೆ.
ಕಾರಣ, ಇವತ್ತು 60 ವರ್ಷಗಳಾಗಿದೆ ಇವತ್ತು ವಿಶ್ವ ಹಿಂದೂ ಪರಿಷತ್ ಪ್ರಾರಂಭ ಆಗಿ. 60 ವರ್ಷದಲ್ಲಿ 493 ವರ್ಷಗಳ ಕಾಲ ನಿರಂತರವಾದಂಥ ಪ್ರಯತ್ನ, ಹೋರಾಟ, ಸಂಘರ್ಷ, 72 ಘನಘೋರವಾದಂಥ ಯುದ್ಧಗಳು, 3 ಲಕ್ಷಕ್ಕೂ ಹೆಚ್ಚು ಜನ ಬಲಿದಾನವಾದಂತಹ ರಾಮ ಮಂದಿರವನ್ನು ಕಟ್ಟುವಂತಹ ಪ್ರಯತ್ನವನ್ನ 1964ನೇ ಇಸ್ವಿನಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಪ್ರಾರಂಭವಾದಂಥ ವಿಶ್ವ ಹಿಂದೂ ಪರಿಷತ್ತು ಕೈಗೆತ್ತಿಕೊಳ್ಳುತ್ತೆ. 2024 ಜನವರಿ 22ನೇ ತಾರೀಕಿಗೆ ಸಂಪೂರ್ಣವಾಗಿ ಆ ಅಯೋಧ್ಯೆಯಲ್ಲಿ ಭವ್ಯವಾದಂಥ ರಾಮ ಮಂದಿರವನ್ನು ನಿರ್ಮಾಣ ಮಾಡುವಂತಹ ಎಲ್ಲ ಪ್ರಯತ್ನಗಳನ್ನು ಮಾಡಿ ಅದರಲ್ಲಿ ಯಶಸ್ವಿಯಾಗಿ ಕಾರ್ಯಕರ್ತರಿಗೆ ಒಂದು ಹೊಸ ಹುಮ್ಮಸ್ಸನ್ನು ಕೊಟ್ಟಂತ ಸಂಘಟನೆ ಅಂತ ಬಿಟ್ಟಂತ ಕೇಳಿದ್ರೆ ಅದು ವಿಶ್ವ ಹಿಂದೂ ಪರಿಷತ್ತು. ಆ ವಿಶ್ವ ಹಿಂದೂ ಪರಿಷತ್ತಿಗೆ ಇವತ್ತು 60 ವರ್ಷಗಳ ಕಾಲ ಸೃಷ್ಟಿಪೂರ್ತಿಯ ಕಾರ್ಯಕ್ರಮ, ನಿರಂತರವಾದಂಥ ಹೋರಾಟ, ಸಂಘರ್ಷಗಳು, ಸಾಧು ಸಂತರುಗಳನ್ನ ರಕ್ಷಣೆ ಮಾಡುವಂಥದ್ದು, ಮಠ ಮಂದಿರಗಳನ್ನು ರಕ್ಷಣೆ ಮಾಡುವಂಥದ್ದು, ದೇವಸ್ಥಾನಗಳ ಮೇಲೆ, ಹಿಂದೂ ಕಾರ್ಯಕರ್ತರುಗಳ ಮೇಲೆ, ಹಿಂದೂಗಳ ಮೇಲೆ ಆಗುವಂಥ ದೌರ್ಜನ್ಯಗಳನ್ನು ತಡೆಯುವಂಥ ಪ್ರಯತ್ನ, ಈ ರೀತಿಯಾಗಿ ನಿರಂತರವಾದಂಥ ಹೋರಾಟವನ್ನ ವಿಶ್ವ ಹಿಂದೂ ಪರಿಷತ್ ಮಾಡ್ಕೊಂಡು ಬಂತು. ಆ ವಿಶ್ವ ಹಿಂದೂ ಪರಿಷತ್ಗೆ ಇವತ್ತು 60 ವರ್ಷ ಆಗಿದೆ. 1964ನೇ ಕೃಷ್ಣ ಜನ್ಮಾಷ್ಟಮಿಯ ದಿನದಿಂದ ಪ್ರಾರಂಭ ಆಗುವಂಥ ಸಂದರ್ಭದಲ್ಲಿ ಇಡೀ ವಿಶ್ವದಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಒಂದು ಶಕ್ತಿ ಬಂತು. ಭಾರತ ದೇಶ ಬಿಟ್ಟು ಬೇರೆ ದೇಶದಲ್ಲಿರ್ತಕ್ಕಂಥ ಹಿಂದೂಗಳು, ನಮಗೆ ಯಾರು ಒಬ್ಬ ಹಿಂದೂಗೆ ಏನಾದರೂ ತೊಂದರೆ ಆದ್ರೆ ಅವನು ರಕ್ಷಣೆ ಮಾಡೋರು ಯಾರು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಪ್ರಶ್ನೆ ಇತ್ತು. 1964ನೇ ಇಸ್ವಿನಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಏನು ವಿಶ್ವ ಹಿಂದೂ ಪರಿಷತ್ ಪ್ರಾರಂಭ ಆದಾಗ ಕೇವಲ ಭಾರತ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳಿಗೂ ಹೌದು, ಇವತ್ತು ವಿಶ್ವ ಹಿಂದೂ ಪರಿಷತ್ ಅಂತ ಹೇಳ್ತಕ್ಕಂಥ ಒಂದು ಸಂಘಟನೆ ಇಡೀ ಹಿಂದೂಗಳಿಗೆ ಒಂದು ಶಕ್ತಿಯಾಗಿ ನಿಲ್ಲುತ್ತೆ. ನಾನು ಸಹ ಗರ್ವದಿಂದ ಹೇಳ್ಬೋದು, ನಾನೊಬ್ಬ ಹಿಂದೂ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ವಿಚಾರವನ್ನ ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳ ಮನಸ್ಸಿನಲ್ಲಿ ಬಂತು. 1964ನೇ ಇಸ್ವಿನಲ್ಲಿ ಮೊದಲಿಗೆ ಏನು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಬೇಕಾಗಿತ್ತು, ಆ ಹೋರಾಟವನ್ನು ಕೈಗೆತ್ತಿಕೊಳ್ತು. 1980ನೇ ಇಸ್ವಿಯಿಂದ ಹೋರಾಟಗಳು, ರಥಯಾತ್ರೆಗಳು, ದೊಡ್ಡ ದೊಡ್ಡ ರಥಯಾತ್ರೆಗಳನ್ನು ಮಾಡಿ ಇಡೀ ದೇಶಾದ್ಯಂತ ರಾಮ ಮಂದಿರದ ವಿಚಾರವನ್ನು ಜಾಗೃತಿಯನ್ನಾಗಿ ಮಾಡಿದ್ರು. 1989ನೇ ಇಸ್ವಿನಲ್ಲಿ ಮೊದಲನೇ ಕರಸೇವೆ, 1990ನೇ ಇಸ್ವಿನಲ್ಲಿ ಎರಡನೇ ಕರಸೇವೆ, 1992 ಡಿಸೆಂಬರ್ 6ನೇ ತಾರೀಕು ಅಯೋಧ್ಯೆಯಲ್ಲಿ ಯಾವ ರಾಮ ಜನ್ಮಭೂಮಿಯಲ್ಲಿ ಕಳಂಕಿತವಾಗಿ ನಿಂತಿದ್ದಂತ ಬಾಬ್ರಿ ಮಸೀದಿಯನ್ನ ಬಜರಂಗದಳದ ಕಾರ್ಯಕರ್ತರುಗಳು ಡಿಸೆಂಬರ್ 6ನೇ ತಾರೀಕಿಗೆ ಧ್ವಂಸವನ್ನು ಮಾಡಿದ್ರು. ಅದಾದ ನಂತರ ನಿರಂತರವಾದಂಥ ಹೋರಾಟ 2020ನೇ ಇಸ್ವಿನಲ್ಲಿ ಸರ್ವೋಚ್ಚ ನ್ಯಾಯಾಲಯದಲ್ಲೂ ಸಹ ಅಯೋಧ್ಯೆಯಲ್ಲಿ ರಾಮ ಮಂದಿರ ಇತ್ತು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ವಾದಗಳು ಪ್ರಾರಂಭ ಆಯಿತು. 2024 ಜನವರಿ 22ನೇ ತಾರೀಕಿಗೆ ಆ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಿ ಕೇವಲ ಭಾರತ ಮಾತ್ರ ಅಲ್ಲ, ಇಡೀ ವಿಶ್ವವೇ ಭಾರತದ ಕಡೆ ನೋಡಬೇಕು, ಆ ರೀತಿಯಾದಂಥ ಒಂದು ಶಕ್ತಿಯನ್ನು ನಿರ್ಮಾಣ ಮಾಡಿದ ಯಾರು ಅಂತ ಬಿಟ್ಟು ಅಂತ ಕೇಳಿದ್ರೆ ಅದು ವಿಶ್ವ ಹಿಂದೂ ಪರಿಷತ್. ಆ ವಿಶ್ವ ಹಿಂದೂ ಪರಿಷತ್ಗೆ ಇವತ್ತು 60ನೇ ವರ್ಷದ ಷಷ್ಠಿ ಪೂರ್ತಿ ಕಾರ್ಯಕ್ರಮ ನಾಳೆ 1ನೇ ತಾರೀಕಿಗೆ, ಸೆಪ್ಟೆಂಬರ್ 1ನೇ ತಾರೀಕಿಗೆ ಅದರ ಸಮಾರೋಪ ಕಾರ್ಯಕ್ರಮವೂ ಸಹ ಉಜಿರೆಯಲ್ಲಿ ಬಹಳ ಅದ್ದೂರಿಯಾಗಿ ನಡೆಯಲಿದೆ. ವಿಶ್ವ ಹಿಂದೂ ಪರಿಷತ್ತು ಕೇವಲ ರಾಮ ಮಂದಿರದ ಹೋರಾಟದ ಜೊತೆಗೆ ಏನು ಕಾಶ್ಮೀರದಲ್ಲಿ ಇವತ್ತು ಆರ್ಟಿಕಲ್ 370 ತೆಗೆದ ಮೇಲೆ ಇವತ್ತು ನೆಮ್ಮದಿಯಿಂದ ಉಸಿರಾಟವನ್ನು ಮಾಡ್ತಿದ್ದಾರೆ. ಯಾರು ಉಸಿರಾಟ ಮಾಡ್ತಿದ್ದಾರೆ ಅಂತ ಬಿಟ್ಟು ಅಂತ ಕೇಳಿದ್ರೆ ಮುಸಲ್ಮಾನರುಗಳೇ ಅಲ್ಲಿ ನೆಮ್ಮದಿಯಿಂದ ಉಸಿರಾಟವನ್ನು ಮಾಡ್ತಿದ್ದಾರೆ ಅಂತ ಬಿಟ್ಟು ಅಂತ ಹೇಳಿದಾಗ 1995ರ ಇಸ್ವಿನಲ್ಲಿ ಅಮರನಾಥ್ ಯಾತ್ರೆ ಅಂತ ಬಿಟ್ಟು ಅಂತ ನಡೆಯುತ್ತೆ. ನಾವೆಲ್ಲರೂ ಯೋಚನೆಯನ್ನ ಮಾಡಬೇಕು. ಅಮರನಾಥ್ ಯಾತ್ರೆ ಅಂತ ಬಿಟ್ಟು ಅಂತ ಕೇಳಿದ್ರೆ, ಅಮರ್ನಾಥ್ ಅಂತ ಬಿಟ್ಟು ಅಂತ ಕೇಳಿದ್ರೆ ಶಿವ ಪಾರ್ವತಿಗೆ ಅಮರ್ನಾಗುವಂತ, ಅಂದ್ರೆ ಯಾವತ್ತೂ ಸಾವೇ ಇಲ್ಲ, ಆ ರೀತಿಯಾದಂಥ ಒಂದು ಕಥೆಯನ್ನ ಹೇಳದಂತ ಜಾಗ ಅದು. ಅಲ್ಲಿ ಆಷಾಢದ ನಂತರ ಶ್ರಾವಣ ಪ್ರಾರಂಭ ಆಗುವಂತ ಸಂದರ್ಭದಲ್ಲಿ ನೀವು ನೋಡ್ಬೇಕದು ಎಂತಹ ಒಂದು ಘಟನೆ ಅಂತ ಬಿಟ್ಟಂತ ಕೇಳಿದ್ರೆ, ಆ ಗುಡ್ಡದಿಂದ, ಆ ಬೆಟ್ಟದಿಂದ ಸಣ್ಣ ಸಣ್ಣ ಹನಿಗಳು ಒಂದಾಗಿ ಶಿವನ ಲಿಂಗ ಆಗುತ್ತೆ. ಆ ಶಿವನ ಲಿಂಗವನ್ನ ಪೂಜೆ ಮಾಡಿ ಅಲ್ಲಿ ದರ್ಶನವನ್ನ ಮಾಡಬೇಕು. ಆ ಶಿವಲಿಂಗವನ್ನ ದರ್ಶನವನ್ನ ನಾವು ಮಾಡಿದ್ರೆ ಸಾಕು, ನನಗೆ ಮೋಕ್ಷವನ್ನ ಸಿಗುತ್ತೆ ಅಂತ ಬಿಟ್ಟು ಹೇಳ್ತಕ್ಕಂತಹ ಅನೇಕ ಜನ ವಯಸ್ಸಾದವರು ನಾಳೆ ಸಾಯ್ತೀನಿ ಅಂತ ಬಿಟ್ಟು ಅಂತ ಹೇಳಿದವರು ಅಮರನಾಥ್ ಯಾತ್ರೆಯನ್ನ ಮಾಡ್ತಾರೆ. ಅಮರನಾಥ್ ಯಾತ್ರೆಯನ್ನ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಉಗ್ರಗಾಮಿಗಳು ಬೆದರಿಕೆಯನ್ನ ಹಾಕ್ತಾರೆ. ಆ ಬೆದರಿಕೆಯನ್ನ ಯಾವ ರೀತಿ ಹಾಕ್ತಾರೆ ಅಂತ ಬಿಟ್ಟು ಅಂತ ಕೇಳಿದ್ರೆ, ಒಬ್ಬನೇ ಒಬ್ಬ ಅಮರನಾಥ್ ಯಾತ್ರೆಯನ್ನ ಮಾಡೋದಕ್ಕೆ ಬಂದ್ರೆ ಅವನ ಮೇಲೆ ಗುಂಡಿನ ದಾಳಿಯನ್ನ ಮಾಡ್ತೀವಿ, ರಾಕೆಟ್ ಲಾಂಚರ್ನ ಹಾರಿಸ್ತೀವಿ ಅಂತ ಬಿಟ್ಟು ಅಂತ ಹೇಳ್ತಾರೆ. ಆಗ ವಿಶ್ವ ಹಿಂದೂ ಪರಿಷತ್ ಆ ಸವಾಲನ್ನು ಸ್ವೀಕಾರ ಮಾಡುತ್ತೆ. ಆ ಸವಾಲನ್ನು ಸ್ವೀಕಾರ ಮಾಡಿ ಬಜರಂಗ ದಳದ ಕಾರ್ಯಕರ್ತರಿಗೆ ಕರೆಯನ್ನು ಕೊಡ್ತಾರೆ, ನನ್ನ ಜೀವಕ್ಕೆ ಅಕಸ್ಮಾತ್ ಹಾನಿ ಆದ್ರೆ ಅದಕ್ಕೆ ನಾನೇ ಕಾರಣ ಅಂತ ಬಿಟ್ಟು ಅಂತ ಹೇಳಿ ಪತ್ರವನ್ನು ಬರೆದು ಕೊಡ್ಬೇಕು ಅಂತ ಪತ್ರವನ್ನು ಬರೆದು ಕೊಡುವಂತ ಎಷ್ಟು ಜನ ಕಾರ್ಯಕರ್ತರಿದ್ದೀರಾ ಬರೆದು ಕೊಡಿ, ಅದಾದ ನಂತರ ನಿಮಗೆ ಅಮರನಾಥ್ ಯಾತ್ರೆಗೆ ಕಳಿಸ್ತೀವಿ ಅಂತ ಬಿಟ್ಟು ಅಂತ ಹೇಳಿದಾಗ ಇಡೀ ದೇಶಾದ್ಯಂತ ಬಜರಂಗ ದಳದ ಕಾರ್ಯಕರ್ತರುಗಳು 25,000ಕ್ಕೂ ಹೆಚ್ಚು ಜನ ಬಜರಂಗ ದಳದ ಕಾರ್ಯಕರ್ತರುಗಳು ನಾವು ಅಮರನಾಥ್ ಯಾತ್ರೆಗೆ ಹೋಗ್ತೀವಿ, ನಮ್ಮ ಜೀವಕ್ಕೆ ನಾವೇ ಏನೇ ಆದ್ರೂ ನಾವೇ ಕಾರಣ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಪತ್ರವನ್ನು ಬರೆದು ಅಫಿಡವಿಟ್ ಅನ್ನು ಬರೆದು ವಿಶ್ವ ಹಿಂದೂ ಪರಿಷತ್ತಿಗೆ ತಲುಪಿಸ್ತಾರೆ. 25,000 ಜನ ಕಾರ್ಯಕರ್ತರುಗಳು ಅಮರನಾಥ್ ಯಾತ್ರೆಗೆ ಹೊರಡ್ತಾರೆ. ಅಮರನಾಥ್ ಯಾತ್ರೆಗೆ ಹೋದಾಗ ಒಬ್ಬನೇ ಒಬ್ಬ ಭಯೋತ್ಪಾದಕ, ಒಬ್ಬನೇ ಒಬ್ಬ ಮುಸ್ಲಿಂ ಜಿಹಾದಿ ಕಣ್ಣಿಗೆ ಕಾಣೋದಿಲ್ಲ. ಇಡೀ ಯಾತ್ರೆ ಸಂಪೂರ್ಣವಾಗಿ ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತೆ. ಅವತ್ತು ನಡೆದಂತ ಯಶಸ್ವಿ ಯಾತ್ರೆಗೆ ಎದೆ ಕೊಟ್ಟು ನಿಂತಂತ ಬಜರಂಗ ದಳದ ಕಾರ್ಯಕರ್ತರುಗಳು ಇವತ್ತು ಸಾಮಾನ್ಯ ಭಕ್ತರು 10 ಲಕ್ಷಕ್ಕೂ ಹೆಚ್ಚು ಜನ ಭಕ್ತರು ಅಲ್ಲಿ ಹೋಗ್ತಾರೆ. ಆ ರೀತಿಯಾದಂತಹ ಒಂದು ಸಂಘಟನೆಯ ಶಕ್ತಿಯನ್ನ ಇವತ್ತು ವಿಶ್ವ ಹಿಂದೂ ಪರಿಷತ್ತು ರಾಮನ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಅದಕ್ಕೆ ಶಕ್ತಿಯಾಗಿ ಬಜರಂಗ ದಳ ಹನುಮಂತನ ರೀತಿಯಲ್ಲಿ ಕೆಲಸ ಮಾಡುವಂತಹ ಎರಡು ಪರಸ್ಪರವಾದಂತಹ ಒಂದು ಸಂಘಟನೆಗಳಾಗಿದೆ. ರಾಮ ಸೇತು ಅಂತ ಬಿಟ್ಟಂತ ಕೇಳಿದ್ವಿ ನಾವು. ಇವತ್ತು ನಮಗೆ ಏನನ್ಸುತ್ತೆ ಅಂತ ಬಿಟ್ಟಂತ ಕೇಳಿದ್ರೆ, ಶಹಜಾನ್ ಕಟ್ಟಿಸಿರ್ತಕ್ಕಂತಹ ತಾಜ್ ಮಹಲ್ ಅದು ಮಾತ್ರ ನಮಗೆ ಪ್ರೇಮದ ಸಂಕೇತ ಅಂತ ಬಿಟ್ಟಂತ ಹೇಳ್ತೀವಿ. 2014ನೇ ಇಸ್ವಿಯ ಮೊದಲು ಭಾರತ ದೇಶಕ್ಕೆ ವಿದೇಶಗಳಿಂದ ಯಾರೇ ಬಂದರೂ ಸಹ ಆ ತಾಜ್ ಮಹಲ್ ಅನ್ನ ಗಿಫ್ಟ್ ಆಗಿ ಕೊಡ್ತಾ ಇದ್ರು. ಆದ್ರೆ ತಾಜ್ ಮಹಲ್ ಪ್ರೇಮದ ಸಂಕೇತ ಅಲ್ಲ, ಪ್ರೇಮದ ಸಂಕೇತ ಅಂತ ಬಿಟ್ಟಂತ ಏನಾದ್ರು ಇದ್ರೆ ರಾಮ ಮತ್ತು ಸೀತೆಯನ್ನು ಹುಡುಕೋದಿಕ್ಕೆ ಹೋದಂತಹ ಆ ರಾಮೇಶ್ವರಂನಿಂದ ಲಂಕೆಯವರೆಗೂ ಕಟ್ಟಿರ್ತಕ್ಕಂತಹ ರಾಮ ಸೇತು ನಿಜವಾದಂತ ಪ್ರೇಮದ ಸಂಕೇತ ಅಂತ ಬಿಟ್ಟು ನಾವು ಯಾವತ್ತೂ ಹೇಳಬೇಕಾಗಿದೆ. ಅದನ್ನ 2014ನೇ ಇಸ್ವಿಯ ಮೊದಲು 2004ನೇ ಇಸ್ವಿಗೆ ಬಂದಂತಹ UPA government ಆ ರಾಮ ಸೇತುವನ್ನು ಒಡೆದಾಕ್ಬೇಕು ಅಂತ ಬಿಟ್ಟು ಅಂತೇಳಿ ಕರೆಯನ್ನು ಕೊಟ್ಟರು. ರಾಮ ಸೇತು, ರಾಮ ಯಾವಾಗ ಹುಟ್ಟಿದ, ರಾಮ ಹುಟ್ಟಿದ ಎಲ್ಲಿ, ರಾಮ ಯಾವ ದಿನಾಂಕದಿಂದ ಹುಟ್ಟಿದ ಅಂತ ಬಿಟ್ಟು ಅಂತೇಳಿ ಅಫಿಡವಿಟ್ ಬೇಕು ಅಂತ ಬಿಟ್ಟು ಅಂತ ಹೇಳಿ ಅನೇಕ ರೀತಿಯಾದಂತಹ ಪ್ರಶ್ನೆಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಹಡಗುಗಳು ಬರೋದಕ್ಕೆ ಆ ರಾಮ ಸೇತು 48 ಕಿಲೋಮೀಟರ್ ಇದೆ. ಕೇವಲ ಕಲ್ಲಿನಿಂದ ಕಟ್ಟಿರ್ತಕ್ಕಂತಹ ಒಂದು ಸೇತುವೆ ಅದು.
ರಾಮೇಶ್ವರಂನಿಂದ ಲಂಕೆವರೆಗೂ ಕಟ್ಟಿದ್ದಾರೆ. ಯಾವಾಗ ತಾಯಿ ಸೀತಾ ಮಾತೆ ಲಂಕೆಯಲ್ಲಿ ರಾವಣನಲ್ಲಿ ಬಂಧಿತಳಾಗಿರ್ತಾಳೆ, ಆಗ ರಾಮನ ಜೊತೆ ಇದ್ದಂಥ ಕಪಿ ಸೇನೆ ಆ ಸೇತುವೆಯನ್ನು ಕಟ್ಟುತ್ತೆ. ಆ ರಾಮ ಸೀತೆಯನ್ನು ಹುಡುಕ್ಬೇಕು, ಅಲ್ಲಿ ರಾಮಾಯಣದ ಆ ರಾವಣನ ದಹನ ಆಗ್ಬೇಕು ಅಂತ ಬಿಟ್ಟು ಅಂತ ಹೇಳಿ ಸಂಕಲ್ಪವನ್ನು ತೊಟ್ಟು ಆ ವಾನರು ಕಟ್ಟಿದಂತಹ ಸೇತುವೆ. ಆ ಸೇತುವೆಯನ್ನು ಒಡೆಯೋಕ್ಕೆ ಅಂತ ಬಂದಂತ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಸಂಘಟನೆ ಯಾವುದೇ ಕಾರಣಕ್ಕೂ ಸಹ ರಾಮ ಸೇತುವನ್ನು ಒಡೆಯೋದಕ್ಕೆ ಬಿಡೋದಿಲ್ಲ, ರಾಮ ಸೇತು ಅದು ನಮ್ಮ ಅಸ್ಮಿತೆ, ನಾವು ಯಾವುದೇ ಕಾರಣಕ್ಕೂ ಅದನ್ನು ಮುಟ್ಟಕ್ಕೆ ಬಿಡೋದಿಲ್ಲ ಅಂತ ಬಿಟ್ಟು ಅಂತ ಹೇಳಿ ಸರ್ಕಾರಕ್ಕೆ ಸವಾಲನ್ನು ಹಾಕಿ ರಾಮ ಸೇತು ಅಲ್ಲಿ ರಾಮೇಶ್ವರಂ ಚಲೋ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಕರೆಯನ್ನು ಕೊಟ್ಟರು. ಅತ್ಯಂತ ಶ್ರೇಷ್ಠವಾದಂತಹ ಆ ರಾಮ ಸೇತುವನ್ನು ಉಳಿಸುವಂತ ಪ್ರಯತ್ನವನ್ನ ವಿಶ್ವ ಹಿಂದೂ ಪರಿಷತ್ ಮಾಡ್ತು. ಅದಾದ ನಂತರ ಅಮರನಾಥ್ ಯಾತ್ರೆ ಒಂದೂವರೆ ತಿಂಗಳ ನಂತರ ಅಮರನಾಥ್ ಯಾತ್ರೆ ಮುಗಿದ ನಂತರ ಅಮರನಾಥ್ ಯಾತ್ರೆಯಿಂದ ಒಂದು ಚಡಿಯನ್ನು ತಗೊಂಡೋಗ್ತಾರೆ, ಒಂದು ಬೆತ್ತವನ್ನು ತಗೊಂಡು ಬೂಡ ಅಮರನಾಥ್ ಅಂತ ಹೇಳ್ತಕ್ಕಂತಹ ಇವತ್ತಿನ ಪಾಕಿಸ್ತಾನದ ಬಾರ್ಡರ್ ಇರ್ತಕ್ಕಂಥ ಪೂಂಚ್ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಜಾಗದಲ್ಲಿ ಆ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಆ ಚಡಿಯನ್ನ ಇಟ್ಟು ಆ ಬೆತ್ತವನ್ನು ಇಟ್ಟು ಪೂಜೆಯನ್ನ ಮಾಡ್ತಾರೆ. ಆ ಪೂಜೆಯನ್ನು ಮಾಡುವಂತ ಸಂದರ್ಭದಲ್ಲಿ ಆ ಇಡೀ ಜಾಗ ಸೈನಿಕರಿಂದ ಆಕ್ರಮಿಸಿಕೊಂಡಿರುತ್ತೆ. ಸೈನಿಕರು ಬಂದು ವಿಶ್ವ ಹಿಂದೂ ಪರಿಷತ್ತಿನ ನಮ್ಮ ಹಿರಿಯರ ಹತ್ರ ಮಾತಾಡ್ತಾರೆ, ಹೇಳ್ತಾರೆ, ಇವತ್ತು ಪೂಂಚ್ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಪಾಕಿಸ್ತಾನದ ಬಾರ್ಡರ್ ಏನಿದೆ, ಆ ಬಾರ್ಡರ್ನಲ್ಲಿ ಇರ್ತಕ್ಕಂಥ ಎಲ್ಲ ಹಿಂದೂಗಳು ಪಲಾಯನವನ್ನು ಮಾಡ್ತಿದ್ದಾರೆ. ಹಾಗಾಗಿ ಆ ಪಲಾಯನವನ್ನು ತಡಿಬೇಕು ಅಂತ ಬಿಟ್ಟು ಅಂತ ಕೇಳಿದ್ರೆ ನೀವು ಬೂಡ ಅಮರನಾಥ್ ಯಾತ್ರೆಗೆ ಬಜರಂಗ ದಳದ ಕಾರ್ಯಕರ್ತರುಗಳು ಬರಬೇಕು ಅಂತ ಬಿಟ್ಟು ಅಂತೇಳಿ ಸೈನಿಕ ಅಧಿಕಾರಿಗಳು ಹೇಳ್ತಾರೆ. ಸೈನಿಕ ಅಧಿಕಾರಿಗಳು ಹೇಳಿದಂತ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಅದನ್ನ ಎತ್ಕೊಳ್ಳುತ್ತೆ. ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರುಗಳು ಪೂಂಚ್ ಜಿಲ್ಲೆಗೆ ಹೋಗ್ತಾರೆ. ಪೂಂಚ್ ಜಿಲ್ಲೆನಲ್ಲಿ ಯಾವ ರೀತಿಯಾದಂತ ಪರಿಸ್ಥಿತಿ ಇತ್ತು ಅಂತ ಬಿಟ್ಟು ಅಂತ ಕೇಳಿದ್ರೆ ಕೇವಲ 5% ಮಾತ್ರ ಹಿಂದೂಗಳಿದ್ದಲ್ಲಿ, 95% ಮುಸಲ್ಮಾನರುಗಳು, 5% ಇರ್ತಕ್ಕಂತಹ ಹಿಂದೂಗಳು ಅತ್ಯಂತ ಭಯದ ವಾತಾವರಣದಲ್ಲಿ ಅಲ್ಲಿ ಬದುಕ್ತಾ ಇದ್ರು. ಆಗ ವಿಶ್ವ ಹಿಂದೂ ಪರಿಷತ್ ಅಲ್ಲಿಗೆ ಹೋಯ್ತು, ಪ್ರತಿಯೊಂದು ಮನೆಗೆ ಹೋಯ್ತು. ಪ್ರತಿಯೊಂದು ಮನೆಗೆ ಹೋದಂತ ಸಂದರ್ಭದಲ್ಲಿ ಬೂಡ ಅಮರನಾಥ್ ಯಾತ್ರೆಯನ್ನ ಮಾಡ್ತೀವಿ ಅಂತ ಬಿಟ್ಟು ಅಂತ ಹೇಳಿದಂತ ಸಂದರ್ಭದಲ್ಲಿ ಸ್ವಾಗತ ಇರ್ಲಿ, ಮನೆಯ ಬಾಗಿಲನ್ನೇ ತೆಗಿಲಿಲ್ಲ.
ಮನೆಯ ಬಾಗಿಲಲ್ಲೇ ತೆಗಿಲಿಲ್ಲ. ನಮ್ಮ ಕಾರ್ಯಕರ್ತರು ಬಂದಾಗ ನಿಮ್ಮ ಮನೆಯಿಂದ ಒಂದು ಗ್ಲಾಸ್ ನೀರು ಕೊಡಿ ಅಂತ ಕೇಳಿದ್ರು. ಕಾರ್ಯಕರ್ತರುಗಳಿಗೆ ನೀರು ಕೊಡೋದಿರ್ಲಿ, ಬಂದಂತವ್ರಿಗೂ ಸಹ ಒಂದು ಗ್ಲಾಸ್ ನೀರು ಕೊಡ್ಲಿಲ್ಲ. ಕಾರಣ ಏನು ಅಂತ ಬಿಟ್ಟಂತ ಕೇಳಿದ್ರೆ, ಆ ರೀತಿಯಾದಂತ ಒಂದು ಇಸ್ಲಾಮಿನ ಆ ಭಯೋತ್ಪಾದನೆಯ ಬೆದರಿಕೆ ಇತ್ತು, ಆ ಭಯ ಇತ್ತು, ಆ ಭಯದ ವಾತಾವರಣವಿತ್ತು. ಆದ್ರೆ ವಿಶ್ವ ಹಿಂದೂ ಪರಿಷತ್ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಸಂಘಟನೆ ಧೃತಿಗೆಡ್ಲಿಲ್ಲ. ಬಜರಂಗ ದಳ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಕಾರ್ಯಕರ್ತರುಗಳು ಯಾವತ್ತೂ ಧೃತಿಗೆಡ್ಲಿಲ್ಲ. ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ಸೈನಿಕರು ಹೇಳಿದ್ರು, ನಮ್ಮ ಸಂಬಳದಲ್ಲಿ, ನಮಗೆ ಬರುವಂತ ಸಂಬಳದಲ್ಲಿ ನಿಮಗೆ ಊಟವನ್ನ ನಾವು ನೀರನ್ನ ಕೊಡ್ತೀವಿ, ಬರಬೇಕು ಅಂತ ಬಿಟ್ಟು ಅಂತ ಕೇಳಿದ್ರು. ಬಜರಂಗ ದಳದ ಕಾರ್ಯಕರ್ತರುಗಳಿಗೆ ಕರೆಯನ್ನ ಕೊಟ್ರು. ಜೈ ಶ್ರೀರಾಮ್ ಅಂತ ಬಿಟ್ಟು ಅಂತ ಹೇಳ್ಕೊಂಡು ಹೊರಟ್ರು. ಬೂಡ ಅಮರನಾಥನ ತಲುಪಿದ್ರು. ಬೂಡ ಅಮರನಾಥದಲ್ಲಿ ತಲುಪಾದ ನಂತರ ಪೂಜೆ ಪುನಸ್ಕಾರಗಳು ಪ್ರಾರಂಭ ಆಯಿತು. ಅವತ್ತು ಆ ಸೈನಿಕರು ತಮ್ಮ ಸ್ವಂತ ದುಡ್ಡು ಹಣದಿಂದ ಊಟ, ಉಪಚಾರ, ನೀರು ಎಲ್ಲವನ್ನು ಕೊಟ್ಟರು. ಇವತ್ತು ಮೊನ್ನೆ ಮೊನ್ನೆ ಆಗಸ್ಟ್ 6ನೇ ತಾರೀಕಿಂದ ಆಗಸ್ಟ್ 20ನೇ ತಾರೀಕಿನವರೆಗೆ ಆ ಬೂಡ ಅಮರನಾಥ್ ಯಾತ್ರೆ ನಡೆದಿದೆ. 2,25,000 ಜನ ಕಾರ್ಯಕರ್ತರುಗಳು ಮತ್ತು ಸಾರ್ವಜನಿಕರು ಹೋಗಿದ್ದಾರೆ. ಇವತ್ತು 2,25,000 ಜನ ಆ ಕಾರ್ಯಕರ್ತರು ಮತ್ತೆ ಸಾರ್ವಜನಿಕರಿಗೆ ಏನು 5% ಇದ್ದಂತಹ ಪೂಂಚಿನ ಹಿಂದೂಗಳು ಇವತ್ತು ಅದ್ಧೂರಿಯಾದಂತಹ ಭೋಜನ ಉಪಚಾರವನ್ನು ಮಾಡುವಂತಹ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತ ಬಿಟ್ಟಂತ ಕೇಳಿದ್ರೆ, ಆ ಯಾವ ಆ ಪೂಂಚ್ನಿಂದ ಪಲಾಯನ ಅಲ್ಲ, ಅಲ್ಲಿಂದ ಇವತ್ತು ಹಿಂದೂಗಳು ಅಲ್ಲೇ ಇದ್ದು ತಮ್ಮ ಜೀವನವನ್ನು ರೂಪಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ ಬಿಟ್ಟಂತ ಕೇಳಿದ್ರೆ, ಅದಕ್ಕೆಲ್ಲವನ್ನು ಶಕ್ತಿ ಕೊಟ್ಟಿದ್ದು ಯಾರು ಅಂತ ಬಿಟ್ಟಂತ ಕೇಳಿದ್ರೆ, ಇವತ್ತು ಏನು 60 ವರ್ಷಗಳಾಗಿರ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ. ಹಾಗಾಗಿ ನಾವು ದೂರದ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತ ಬಿಟ್ಟು ಅನ್ಕೊಳ್ಬೇಡಿ. ನಮ್ಮ ಪಕ್ಕದಲ್ಲೇ ಇರುವಂತಹ ದತ್ತಪೀಠ, ಇಲ್ಲಿರ್ತಕ್ಕಂಥ ಎಲ್ಲರೂ ಸಹ ಸಾಮಾನ್ಯ ಜನ, ಸಾಮಾನ್ಯ ಕಾರ್ಯಕರ್ತರುಗಳು ಎಲ್ಲರೂ ಸಹ ದತ್ತಪೀಠಕ್ಕೆ ಬಂದಿದ್ದಾರೆ ಅಂತ ಬಿಟ್ಟು ಅನ್ಕೊಂಡಿದ್ದೀನಿ ನಾನು. ಆ ದತ್ತಪೀಠದಲ್ಲಿ ಹಿಂದೂಗಳ ಪೀಠ ಆಗಿತ್ತು ಅದು. ಆ ಹಿಂದೂಗಳ ಪೀಠವನ್ನ ಸಂಪೂರ್ಣವಾಗಿ ಮುಸಲ್ಮಾನರುಗಳು ಆಕ್ರಮಿಸಿಕೊಂಡು ಅಲ್ಲಿ ಗೋರಿಗಳನ್ನ ಕಟ್ಟಿ ಯಾವುದೇ ಕಾರಣಕ್ಕೂ ಸಹ ನಾವಲ್ಲಿ ಪೂಜೆಯನ್ನು ಮಾಡೋಕೆ ಬಿಡೋದಿಲ್ಲ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ವಿಚಾರವನ್ನ ಸವಾಲಾಗಿ ಹಿಂದೂ ಸಮಾಜದ ಮೇಲೆ ಎಸ್ತಿದ್ರು. ಆ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾನೂನಾತ್ಮಕವಾದಂತಹ ಹೋರಾಟವನ್ನು ಮಾಡ್ತೀವಿ ಅಂತ ಬಿಟ್ಟು ಅಂತೇಳಿ ಕಾನೂನಾತ್ಮಕವಾದಂತಹ ಹೋರಾಟವನ್ನು ಪ್ರಾರಂಭ ಮಾಡ್ತು.
ದತ್ತಪೀಠದಲ್ಲಿರ್ತಕ್ಕಂಥ ದತ್ತ ಪಾದುಕೆಯ ಪೂಜೆ ಆಗಬೇಕು. ಗುಹೆಯಲ್ಲಿರ್ತಕ್ಕಂಥ ದತ್ತ ಪಾದುಕೆಗೆ ತ್ರಿಕಾಲ ಪೂಜೆ ಆಗ್ಬೇಕು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಸಂಕಲ್ಪವನ್ನ ವಿಶ್ವ ಹಿಂದೂ ಪರಿಷತ್ ಮಾಡ್ತು. ಆ ವಿಶ್ವ ಹಿಂದೂ ಪರಿಷತ್ತಿನ ಆ ಶಕ್ತಿ ಹೋರಾಟ 1990ನೇ ಇಸ್ವಿಯಿಂದ ನಿರಂತರವಾದಂತಹ ಹೋರಾಟ, ಬೈಕ್ ರ್ಯಾಲಿಗಳು, ರಥಯಾತ್ರೆಗಳು, ದತ್ತಪೀಠ ಚಲೋ, ದತ್ತಪೀಠ ಮುಕ್ತಿ ಹೋರಾಟ ಸಮಿತಿ ಹೋರಾಟ, ದತ್ತಪೀಠ ಉಳಿಸಿ ಹೋರಾಟ, ಹೀಗೆ ಅನೇಕ ರೀತಿಯಾದಂಥ ಹೋರಾಟಗಳು ಪ್ರಾರಂಭ ಆಯಿತು. ಆ ಹೋರಾಟಕ್ಕೆ ಬಜರಂಗದಳ ಅಂತ ಹೇಳ್ತಕ್ಕಂಥ ಸಂಘಟನೆ ಕಾರ್ಯಕರ್ತರುಗಳು ಜೋಡಣೆ ಆದರು. ದತ್ತ ಜಯಂತಿಯನ್ನು ಪ್ರಾರಂಭ ಮಾಡಿದ್ರು. ಡಿಸೆಂಬರ್ ತಿಂಗಳಲ್ಲಿ ಬರುವಂತಹ ಹುಣ್ಣಿಮೆಯ ದಿನ ದತ್ತ ಜಯಂತಿಯನ್ನು ಪ್ರಾರಂಭ ಮಾಡಿದ್ರು. ಆ ದತ್ತ ಜಯಂತಿಯ ಅಂಗವಾಗಿ ಮತ್ತೆ ದತ್ತ ಮಾಲಾ ಅಭಿಯಾನವನ್ನು ಪ್ರಾರಂಭ ಮಾಡಿದ್ರು. ಆ ದತ್ತಮಾಲಾ ಅಭಿಯಾನ ಇಲ್ಲಿರ್ತಕ್ಕಂಥ ರೇಖ್ಯದಲ್ಲಿರ್ತಕ್ಕಂಥ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಗ್ರಾಮದ ಕಾರ್ಯಕರ್ತರುಗಳು ಸಹ ದತ್ತ ಮಾಲೆಯನ್ನು ಧರಿಸಿ ದತ್ತ ಪೀಠಕ್ಕೆ ಬರ್ತಾರೆ. ಇಲ್ಲಿ ರೇಖ್ಯ, ಧರ್ಮಸ್ಥಳ, ಉಜಿರೆಯಿಂದ ಬಂದಂತ ಕಾರ್ಯಕರ್ತರುಗಳ ಶಕ್ತಿಯಿಂದ ಇವತ್ತು ದತ್ತಪೀಠದಲ್ಲಿ ಹಿಂದೂ ಅರ್ಚಕರ ನೇಮಕವಾಗಿದೆ. ಹಿಂದೂ ಅರ್ಚಕರ ನೇಮಕದ ಜೊತೆಗೆ ತ್ರಿಕಾಲ ಪೂಜೆ ಆಗ್ತಿದೆ, ದಿನನಿತ್ಯ ಪೂಜೆ ಆಗ್ತಿರ್ತಕ್ಕಂಥದ್ದು ಮತ್ತು ಹುಣ್ಣಿಮೆಗಳಲ್ಲಿ ವಿಶೇಷವಾದಂಥ ಪೂಜೆ ನಡೀತಿದೆ. ಇವೆಲ್ಲವೂ ಸಹ ಹಿಂದೂ ಸಮಾಜವನ್ನ ಸದೃಢ ಮಾಡುವಂತ ಶಕ್ತಿಯನ್ನು ಯಾರು ಮಾಡಿದ್ರು ಅಂತ ಬಿಟ್ಟು ಅಂತ ಕೇಳಿದ್ರೆ ಅದು ವಿಶ್ವ ಹಿಂದೂ ಪರಿಷತ್. ಈ ರೀತಿಯಾಗಿ ಒಂದೊಂದು ಹೋರಾಟಗಳನ್ನ ಮಾಡ್ತಾ ಮಾಡ್ತಾ ಇವತ್ತು 60 ವರ್ಷಗಳನ್ನ ನಿರಾಯಾಸವಾಗಿ ಪೂರೈಸಿರ್ತಕ್ಕಂತಹ ವಿಶ್ವ ಹಿಂದೂ ಪರಿಷತ್ತು ಗೋಹತ್ಯೆ, ಲವ್ ಜಿಹಾದ್ ಈ ರೀತಿಯಾದಂತಹ ಏನು ಇವತ್ತು ದೇವಸ್ಥಾನದಲ್ಲಿ ಇವತ್ತು ಅರ್ಚಕರಿಗೆ ವಿಶೇಷವಾದಂಥ ತರಬೇತಿಗಳನ್ನು ಕೊಡುವಂಥದ್ದು, ಅರ್ಚಕರು ಯಾವ ರೀತಿಯಾಗಿ ಒಬ್ಬ ಭಕ್ತನನ್ನ ಯಾವ ರೀತಿಯಾಗಿ ಕಾಣಬೇಕು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಪರಿಚಯವನ್ನು ಮಾಡುವಂಥದ್ದು, ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು ವಿಶ್ವ ಹಿಂದೂ ಪರಿಷತ್ತು ಕಾಲಿಡ್ತಾ ಇದೆ. ಸೇವಾ ಕ್ಷೇತ್ರದಲ್ಲೂ ಸಹ ಅನೇಕ ರೀತಿಯಾದಂಥ ಸೇವಾ ಚಟುವಟಿಕೆಗಳನ್ನು ಮಾಡ್ತಾ ಇವತ್ತು ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡದಾದಂತಹ ಒಂದು ಸೇವಾ ಚಟುವಟಿಕೆಯನ್ನು ಮಾಡ್ತಿರ್ತಕ್ಕಂಥ ಸಂಘಟನೆ ಅಂತ ಬಿಟ್ಟು ಅಂತ ಕೇಳಿದ್ರೆ ಅದು ಸಹ ವಿಶ್ವ ಹಿಂದೂ ಪರಿಷತ್. ಹೀಗೆ ದಿನನಿತ್ಯ ನಡೀತಿರ್ತಕ್ಕಂಥ ಹಿಂದೂಗಳ ಮೇಲೆ ಆಗುವಂಥ ದೌರ್ಜನ್ಯಗಳ ವಿರುದ್ಧವಾಗೂ ಸಹ ಹೋರಾಟವನ್ನು ಮಾಡುತ್ತೆ.
ಕೇವಲ ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಪಕ್ಕದ ಬಾಂಗ್ಲಾದಲ್ಲಿ ನಡೆದಂತಹ ಘಟನೆಯನ್ನ ನಾವೆಲ್ಲರೂ ಸಹ ನೋಡಿದೀವಿ. ಆ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಆದಂತ ದೌರ್ಜನ್ಯ ನಮ್ಮ ಕಣ್ಣು ಮುಂದೆ ನೋಡಿದಂತ ಸಂದರ್ಭದಲ್ಲಿ ನಮಗೆ ಅನಿಸ್ತು, ಯಾವ ರೀತಿಯಾಗಿ ಇವತ್ತು ಹಿಂದೂಗಳ ಪರಿಸ್ಥಿತಿ ಇದೆ ಬಾಂಗ್ಲಾದಲ್ಲಿ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥದ್ದು. ಶೇಖ್ ಹಸೀನಾ ಅಂತ ಹೇಳ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿಯನ್ನು ಇಳಿಸ್ಬೇಕು, ಮೀಸಲಾತಿ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತೀವಿ ಅಂತ ಬಿಟ್ಟು ಅಂತ ಹೇಳಿ ಕರೆ ಕೊಟ್ಟಂತಹ ಹೋರಾಟ ಹೋಗ್ತಾ ಹೋಗ್ತಾ ಅದು ಹಿಂದೂ ಸಮಾಜದ ಮೇಲೆ ತಿರುಗ್ತು. ಹಿಂದೂ ಸಮಾಜವನ್ನ ಸಿಕ್ಕ ಸಿಕ್ಕ ಕಡೆ ದಮನ ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು. ಹಿಂದೂಗಳ ಮೇಲೆ ದಬ್ಬಾಳಿಕೆಯನ್ನು ಮಾಡಿದ್ರು. ಹಿಂದೂಗಳ ಮನೆಯಲ್ಲಿ ನುಗ್ಗಿ ಹಿಂದೂಗಳ ಮನೆಯನ್ನ ದೋಚಿದ್ರು. ಹಿಂದೂಗಳ ಮನೆಯನ್ನ ದೋಚಿದ್ರ ಜೊತೆಗೆ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವನ್ನ ಮಾಡಿದ್ರು. ತಂದೆ ತಾಯಿಯನ್ನ ಕಟ್ಟಾಕಿ ಹೆಣ್ಣು ಮಕ್ಕಳನ್ನ ಅತ್ಯಾಚಾರವನ್ನ ಮಾಡಿದ್ರು. ಆ ಅತ್ಯಾಚಾರವನ್ನ ಮಾಡಿದಂಥವ್ರು ಯಾರೋ? ಪಕ್ಕದ ಚೀನಾದಿಂದ ಬಂದಂತವರು, ಪಕ್ಕದ ಪಾಕಿಸ್ತಾನದಿಂದ ಬಂದಂತವರಲ್ಲ. ಆ ಯಾವ ಬಾಂಗ್ಲಾದಲ್ಲಿದ್ದಂತ ಹಿಂದೂಗಳ ಮನೆಯ ಪಕ್ಕದಲ್ಲಿದ್ದಂಥವರೇ ಅತ್ಯಾಚಾರವನ್ನು ಮಾಡಿದ್ರು. ಆ ಹೆಣ್ಣುಮಗಳು, ಹಿಂದೂ ಹೆಣ್ಣುಮಗಳು, ನೀನು ನನ್ನ ಅಣ್ಣ, ನನ್ನ ಜೀವದ ಕೊನೆಯವರೆಗೆ ನೀನು ನನ್ನ ರಕ್ಷಣೆ ಮಾಡಬೇಕು, ನನ್ನ ಶೀಲವನ್ನು ರಕ್ಷಣೆ ಮಾಡಬೇಕು ಅಂತ ಬಿಟ್ಟು ಅಂತ ಹೇಳಿ ಏನು ರಕ್ಷೆಯನ್ನು ಕಟ್ಟಿದ್ಲು, ಅದೇ ಜಿಹಾದಿ ಆ ಹೆಣ್ಣು ಮಗಳನ್ನ ರೇಪ್ ಮಾಡ್ತಾನೆ, ಅತ್ಯಾಚಾರವನ್ನ ಮಾಡ್ತಾನೆ ಅಂತ ಬಿಟ್ಟು ಅಂತ ಕೇಳಿದ್ರೆ ಇವತ್ತು ಪರಿಸ್ಥಿತಿ ಎಲ್ಲಿಗೆ ಬಂದಿತ್ತು ಅಂತ ಬಿಟ್ಟು ಯೋಚನೆಯನ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಸಹ ಹಿಂದೂ ಸಮಾಜ ದೌರ್ಬಲ್ಯವಾಗಿಲ್ಲ, ಹಿಂದೂ ಸಮಾಜ ಸದೃಢವಾಗಿದೆ ಅಂತ ಬಿಟ್ಟು ಅಂತ ಹೇಳ್ತಕ್ಕಂತಹ ಪ್ರತ್ಯಕ್ಷ ಸಾಕ್ಷಿ ಅಂತ ಬಿಟ್ಟು ಅಂತ ಕೇಳಿದ್ರೆ ಇವತ್ತು ಈ ನಡೀತಿರ್ತಕ್ಕಂತಹ ರೇಖೆಯಲ್ಲಿ ನಡೀತಿರ್ತಕ್ಕಂತಹ ಈ ಧಾರ್ಮಿಕ ಸಭೆಯ ಸಾಕ್ಷಿಯಾಗಿದೆ. ಬಾಂಗ್ಲಾದೇಶದಲ್ಲಿರ್ತಕ್ಕಂತಹ ಒಬ್ಬ ಕ್ಷೌರಿಕ, ಅಂದ್ರೆ ಕಟಿಂಗ್ ಮಾಡುವಂತವನು, ದಿನನಿತ್ಯ ನಾಲ್ಕೈದು ಜನಕ್ಕೆ ಕಟಿಂಗ್ ಅನ್ನು ಮಾಡಿ ತನ್ನ ಜೀವನವನ್ನು ನಿರ್ವಹಿಸ್ತಿರ್ತಕ್ಕಂತಹ ವ್ಯಕ್ತಿ ಅವನ ಅಂಗಡಿಯನ್ನು ಸಂಪೂರ್ಣವಾಗಿ ಸುಟ್ಟಾಕಿ ಅವನನ್ನು ಕೊಲೆ ಮಾಡ್ತಾನೆ. ಒಂದೊಂದು ಘಟನೆಗಳನ್ನು ನೋಡಿದಂತ ಸಂದರ್ಭದಲ್ಲಿ ಅನ್ಸುತ್ತೆ, ಯಾಕೆ ಈ ರೀತಿಯಾದಂತಹ ದೌರ್ಜನ್ಯಗಳನ್ನ ಮಾಡ್ತಿದ್ದಾರೆ? ಅವರ ಕುರಾನ್ನಲ್ಲೇ ಬರ್ದಿದೆ, ಎಲ್ಲಿ ಇಸ್ಲಾಮನ್ನು ವಿರೋಧ ಮಾಡುವಂಥವ್ರು, ಇಸ್ಲಾಮನ್ನು ಸ್ವೀಕಾರ ಮಾಡದಲ್ಲೇ ಇರುವಂತವ್ರನ್ನ ಕಗ್ಗೊಲೆ ಮಾಡಿ ಅಂತ ಬಿಟ್ಟಂತೇಳಿ ಅವ್ರ ಕುರಾನ್ನಲ್ಲೇ ಬರ್ದಿದೆ.
ಹಾಗಾಗಿ ಇವತ್ತು ನಾವು ಸಮಾಜವನ್ನ ಸದೃಢ ಮಾಡಬೇಕು, ಸಮಾಜವನ್ನ ಜಾಗೃತಿಯಾಗಿ ಮಾಡಬೇಕು ಅಂತ ಬಿಟ್ಟು ಅಂತ ಕೇಳಿದ್ರೆ ಅತ್ಯಂತ ವಿಶ್ವ ಹಿಂದೂ ಪರಿಷತ್ ನಡೆಸುವಂತ ಕಾರ್ಯಕ್ರಮಗಳಲ್ಲಿ ನಾವೆಲ್ಲರೂ ಇದೇ ರೀತಿಯಲ್ಲಿ ಭಾಗವಹಿಸಬೇಕು. ಇಡೀ ಸಮಾಜವನ್ನು ಜಾಗೃತಿ ಮಾಡುವಂತಲ್ಲಿ ನಮ್ಮ ಪಾತ್ರವೂ ಇದೆ ಅಂತ ಬಿಟ್ಟು ಅಂತ ಹೇಳುವಂತ ಪ್ರಯತ್ನವನ್ನು ಮಾಡಬೇಕು. ಕಾರಣ ನಾವೆಲ್ಲರೂ ಸಹ 2 ದಿನದ ಹಿಂದೆ ಏನು ಇಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಕಾರ್ಕಳದ ಅಯ್ಯಪ್ಪ ನಗರದಲ್ಲಿ ಆಗಿರತಕ್ಕಂಥ ಘಟನೆ ಬಗ್ಗೆ ನಾವೆಲ್ಲರೂ ಸಹ ಒಂದು ಸಲ ಯಾವತ್ತು ನಾವು ನೆನಪನ್ನು ಮಾಡ್ಕೊಳ್ಬೇಕು. ಆ ನೆನಪು ಯಾವಾಗಲೂ ಸದಾ ಇರಬೇಕು ಅಂತ ಬಿಟ್ಟು ನಾನು ತಮ್ಮಲ್ಲಿ ಆಗ್ರಹಿಸ್ತೀನಿ. 3 ತಿಂಗಳ ಹಿಂದೆ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಆಗುತ್ತೆ. ಆ ಅಲ್ತಾಫ್ ಅಂತ ಬಿಟ್ಟು ಅಂತ ಹೇಳ್ತಕ್ಕಂತಹ ಒಬ್ಬ ಕಾಮುಕ ಇಸ್ಲಾಮಿನ ಜಿಹಾದಿ ಆ ಹೆಣ್ಣು ಮಗಳನ್ನ ಬರೋದಕ್ಕೆ ಹೇಳಿ ಅವಳನ್ನ ಕಿಡ್ನಾಪ್ ಮಾಡಿ ಎಳ್ನೀರನ್ನ ಕೊಡಿಸಿ ಅದರಲ್ಲಿ ಬಿಯರ್ನಲ್ಲಿ ಮಾದಕ ವಸ್ತುಗಳನ್ನ ತುಂಬಿ ಅವಳನ್ನ ಅತ್ಯಾಚಾರವನ್ನು ಮಾಡ್ತಾನೆ ಅಂತ ಬಿಟ್ಟಂತ ಕೇಳಿದ್ರೆ ಎಂತಹ ಪರಿಸ್ಥಿತಿಯಲ್ಲಿ ನಾವು ಇದೀವಿ ಅಂತ ನಾವು ಯೋಚನೆಯನ್ನ ಮಾಡಬೇಕು. ಕೇವಲ ಅವನೊಬ್ಬನೇ ಅತ್ಯಾಚಾರವನ್ನ ಮಾಡಿದಲ್ಲ, ಅವನ ಸ್ನೇಹಿತನನ್ನು ಕರ್ಕೊಂಡು ಬಂದು ಅತ್ಯಾಚಾರವನ್ನ ಮಾಡಿಸ್ತಾನೆ ಅಂತ ಬಿಟ್ಟಂತ ಕೇಳಿದ್ರೆ ನಾವು ಇವತ್ತೇ ಯೋಚನೆಯನ್ನ ಮಾಡಬೇಕಾಗಿದೆ. ನಾವು ಇನ್ನು ಮೇಲೆ ಯಾವುದೇ ಕಾರಣಕ್ಕೂ ಸಹ ರೆಖ್ಯ ಗ್ರಾಮದ ಗ್ರಾಮಸ್ಥರುಗಳೊಂದು ಸಂಕಲ್ಪವನ್ನು ಮಾಡಬೇಕು. ಇನ್ನು ಮೇಲೆ ನನಗೆ ಎಷ್ಟೇ ಕಷ್ಟ ಆದ್ರೂ ಸಹ ನಾನು ಮುಸಲ್ಮಾನರುಗಳ ಅಂಗಡಿಗಳಲ್ಲಿ, ಬಿಹಾರಿಗಳ ಅಂಗಡಿಗಳಲ್ಲಿ ವ್ಯಾಪಾರವನ್ನು ಮಾಡೋದಿಲ್ಲ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಸಂಕಲ್ಪವನ್ನು ಮಾಡಬೇಕು. ನಾನು ಯಾವುದೇ ಕಾರಣಕ್ಕೂ ಸಹ ಬಿಹಾರಿಯ ಮುಸಲ್ಮಾನನ ಆಟವನ್ನು ಹತ್ತೋದಿಲ್ಲ ಅಂತ ಬಿಟ್ಟು ಸಂಕಲ್ಪವನ್ನು ಮಾಡಬೇಕು. ಇಲ್ಲಿ ಕೂತ್ಕೊಂಡಿರ್ತಕ್ಕಂಥ ಸಹೋದರಿಯರು ಸಂಕಲ್ಪವನ್ನು ಮಾಡಬೇಕು. ಕಾಲೇಜಿಗೆ ಹೋಗುವಂತ ಸಂದರ್ಭದಲ್ಲಿ ಬುರ್ಕ ಹಾಕೊಂಡು ನನ್ನ ಪಕ್ಕದಲ್ಲಿ ಬರುವಂತಹ ಹೆಣ್ಣುಮಗಳ ಜೊತೆ ನಾನು ಓಡಾಡೋದಿಲ್ಲ ಅಂತ ಬಿಟ್ಟು ಹೇಳ್ತಕ್ಕಂತಹ ಸಂಕಲ್ಪವನ್ನು ಮಾಡಬೇಕು. ಆಗ ಮಾತ್ರ ಈ ಸಮಾಜ ಉಳಿಯೋದಕ್ಕೆ ಸಾಧ್ಯ. ಆತ್ಮೀಯರೇ, ಬೆಳಗಿನಿಂದ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮುಂದಿನ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಅಣಿಯಾಗ್ತಾ ಇದ್ದೀರಾ. ಹಾಗಾಗಿ ಸಮಾಜದ ಜಾಗೃತಿಗಾಗಿ ನಾವೆಲ್ಲರೂ ಕಟಿಬದ್ಧರಾಗಿರ್ಬೇಕು. ಈ ಸಮಾಜವನ್ನು ಜಾಗೃತಿ ಮಾಡೋದ್ರಲ್ಲಿ ನಮ್ಮ ಪಾತ್ರವೂ ಇರಬೇಕು ಅಂತ ಹೇಳ್ತಾ ನನ್ನ ಮಾತು ವಿರಾಮ ಕೊಡ್ತೇನೆ. ಜೈ ಶ್ರೀರಾಮ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.